ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷಗಳ ಜಂಟಿ ಅಭ್ಯರ್ಥಿಯಾಗಿ ಜಾತ್ಯತೀತ ಜನತಾದಳದ ವತಿಯಿಂದ ನಿಖಿಲ್ ಕುಮಾರಸ್ವಾಮಿ ಅವರು ನಾಳೆ 2 ಗಂಟೆಯಿಂದ 3 ಗಂಟೆಯ ಸಮಯದಲ್ಲಿ ನಾಮಪತ್ರವನ್ನು ಸಲ್ಲಿಸ್ತಕ್ಕಂಥ ವಿಷಯವನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ನಾಳೆ ದಿನ ಮಧ್ಯಾಹ್ನ 11, 11:30 ಗಂಟೆಗೆ 11 ಗಂಟೆಗೆ ಮೆರವಣಿಗೆಯ ಮುಖಾಂತರ ಜಿಲ್ಲಾಧಿಕಾರಿಗಳ ಕಚೇರಿಗೆ ತಲುಪಿ ನಾಮಪತ್ರವನ್ನು ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮ ಏನಿದೆ, ನಾಳೆಯಿಂದ ನಿಜವಾದಂಥ ಒಂದು ಚುನಾವಣೆಯ ಗಾಳಿ ಪ್ರಾರಂಭ ಆಗಬಹುದು ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೀನಿ ನಾನು. ಕಳೆದ ಸುಮಾರು 2-2.5 ತಿಂಗಳಿನಿಂದ ಬನ್ನ ಕೂತ್ರು ಇರ್ಲಿ,
ನೀವು ಕೂರೋಣ ಕೂರೋಣ.
ಹಲವಾರು ರೀತಿಯ ಸುದ್ದಿಗಳು ಬರ್ತಕ್ಕಂಥದ್ದೇನಿದೆ ಮತ್ತು ಇವತ್ತು ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷದ ಮೈತ್ರಿಯ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ 28 ಲೋಕಸಭಾ ಸ್ಥಾನಗಳಲ್ಲಿ 8 ಅಭ್ಯರ್ಥಿಗಳು ಜಾತ್ಯತೀತ ಜನತಾದಳದಿಂದ, 20 ಅಭ್ಯರ್ಥಿಗಳು ಕಾಂಗ್ರೆಸ್ ಪಕ್ಷದಿಂದ ಚುನಾವಣೆಯಲ್ಲಿ ನಿಲ್ತಾ ಇರ್ತಕ್ಕಂಥದ್ದೇನಿದೆ, ಕೆಲವು ಕ್ಷೇತ್ರಗಳಲ್ಲಿ ಗೊಂದಲ ಇರ್ತಕ್ಕಂಥದ್ದನ್ನು ಇವತ್ತು ನಾವೇನು ಕಾಣ್ತಾ ಇದ್ದೇವೆ. ನಾನು ಗೊಂದಲವೇ ಇಲ್ಲ ಅಂತಕ್ಕಂಥ ಹೇಳಲಿಕ್ಕೆ ಹೋಗೋದಿಲ್ಲ. ಈ ರೀತಿಯ ಒಂದು ಗೊಂದಲಗಳ ನಡುವೆನೂ ಜೆಡಿಎಸ್ ಪಕ್ಷ ಸ್ಪರ್ಧೆ ಮಾಡ್ತಕ್ಕಂಥ 8 ಕ್ಷೇತ್ರಗಳನ್ನು ಗೆಲ್ತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ನಮ್ಮದೇ ಆದಂಥ ಸ್ಟ್ರಾಟಜಿ ನಾವು ಏನು ಮಾಡಬೇಕು ಮಾಡ್ಕೊಂಡಿದ್ದೇವೆ. 2-3 ಕ್ಷೇತ್ರಗಳಲ್ಲಿ ಇರ್ತಕ್ಕಂಥ ಭಿನ್ನಾಭಿಪ್ರಾಯಗಳು, ಹಲವಾರು ರೀತಿಯ ಕುತಂತ್ರದ ರಾಜಕಾರಣಗಳು, ಇದರ ಹಿನ್ನೆಲೆಯಲ್ಲಿ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ದೇವೇಗೌಡರಾಗಲಿ ನಾನಾಗಲಿ ಯಾವ ಆತಂಕಕ್ಕೆ ಒಳಗಾಗಿಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ನಾನು ಅಷ್ಟು ಆತ್ಮವಿಶ್ವಾಸದಲ್ಲಿ ಹೇಳಲಿಕ್ಕೆ ಕಾರಣ, ನಮ್ಮನ್ನ ಉಳಿಸಿ ಬೆಳೆಸಿರ್ತಕ್ಕಂಥ ಕನ್ನಡ ನಾಡಿನ ಮತದಾರರೇನಿದ್ದಾರೆ, ನನ್ನ ಪಕ್ಷದ ಲಕ್ಷಾಂತರ ಕಾರ್ಯಕರ್ತರೇನಿದ್ದಾರೆ, ಅವರ ಒಂದು ಶಕ್ತಿ ನನ್ನ ಬೆನ್ನಿಗಿದ್ದಾಗ, ನನ್ನ ಪಕ್ಷಕ್ಕಿದ್ದಾಗ, ನಾನು ರಾಜ್ಯದ ರಾಜಕಾರಣದಲ್ಲಿ ಇತ್ತೀಚೆಗೆ ನಡೀತಾ ಇರ್ತಕ್ಕಂಥ ಬೆಳವಣಿಗೆಗಳಿಂದ ಭಯಗೊಳ್ತಕ್ಕಂಥದ್ದಾಗಲಿ ಆತಂಕಕ್ಕೊಳಗಾಗ್ತಕ್ಕಂಥದ್ದಾಗಲಿ ಪ್ರಶ್ನೆಯೇ ಉದ್ಭವ ಆಗೋದಿಲ್ಲ. ನಾನು ನನ್ನ ಪಕ್ಷದ ಕಾರ್ಯಕರ್ತರಿಗೆ ವಿಶೇಷವಾಗಿ ಚುನಾವಣಾ ಪ್ರಚಾರಗಳಲ್ಲಿ ಯಾವುದೇ ವ್ಯಕ್ತಿಗಳ ಬಗ್ಗೆ ವ್ಯಕ್ತಿಗತವಾಗಿ ಚರ್ಚೆ ಮಾಡಬೇಡಿ ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ. ಯಾರ್ಯಾರು ಏನೇನು ಮಾತನಾಡ್ತಾ ಇದ್ದಾರೆ ಅನ್ನೋದನ್ನು ನಾನು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೇನೆ. ಮಂಡ್ಯದಲ್ಲಿ ನಮ್ಮ ಎದುರಾಳಿಗಳು ಇದನ್ನ ಪಂಚೆ ಎತ್ತಿಸ್ತಕ್ಕಂಥ ವಿಷಯವನ್ನು ಹೇಳಿದ್ದಾರೆ. ಅದು ಅವ್ರ ಕೈಲಿ ಸಾಧ್ಯ ಇಲ್ಲ. ಅದು ಮತದಾರಿದ್ದಾರಲ್ಲ, ಅವ್ರಿಗೆ ಆಲೇ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಅವೆಲ್ಲ ಕೃತಕವಾಗಿರ್ತಕ್ಕಂಥ ಶಕ್ತಿ. ನಾವು ಈ ಒಂದು ರಾಜ್ಯದಲ್ಲಿ ಕಳೆದ 60 ವರ್ಷದ ನನ್ನ ತಂದೆಯ ಕಾಲದ ರಾಜಕಾರಣದಿಂದ ಈ ಕ್ಷಣದವರೆಗೆ ಈ ಮಣ್ಣಿನ ಬೆವರಿನ ವಾಸನೆಯಿಂದ, ಈ ಮಣ್ಣಿನ ಒಂದು ಧೂಳಿನಿಂದ ರಾಜಕೀಯವನ್ನು ಮಾಡ್ತಾ ಬಂದಿರತಕ್ಕಂಥವ್ರು. ನಮ್ಮ ಬಗ್ಗೆ ಕೇವಲವಾಗಿ ಮಾತನಾಡ್ತಕ್ಕಂಥವ್ರು ಮಾತನಾಡ್ಲಿ, ಅದಕ್ಕೆ ಜನತೆ ಚುನಾವಣೆ ಸಂದರ್ಭದಲ್ಲಿ ಉತ್ತರ ಕೊಡ್ತಾರೆ ನನ್ನ ಅಭಿಪ್ರಾಯದಲ್ಲಿ ಮತದಾರರು. ಮತ್ತೆ ಮೊನ್ನೆ ಅದು ಯಾವುದು ಕಲ್ತೂರಾಟದ ಬಗ್ಗೆ 3 ಗಂಟೆ ರಾತ್ರಿಲಿ ಯಾರಾದ್ರೂ ಹೋಗಿ ಕಲ್ತೂರ್ತಾರ ಮನೆ ಹತ್ರ. ಅದರ ಘಟನೆ ನಡೆದಂತ 8-10 ಗಂಟೆ ಮುಂಚೆ ಏನಾಗಿದೆ, ಕೇರ್ಪೇಟೆನಲ್ಲಿ ಯಾರ ಕಾಲಿಗೆ ಯಾರ ಕಾರಿಗೆ ಯಾರು ಕಲ್ ತೋರಿದ್ದಾರೆ, ಇನ್ನಾದ್ರ ರಿಪರ್ಕೇಶನ್ ಬೇರೆ ಬೇರೆ ಏನೇನು ಆಗ್ಬೋದು ಅಂತಕ್ಕಂಥ ಹಿನ್ನೆಲೆ ಒಳಗೆ ಸಿನಿಮಾದಲ್ಲಿ ಡ್ರಾಮಾ ಆಡ್ದಂಗೆ ಆಡಿದ್ರೆ ಬಹಳ ದಿವಸ ಇರ್ಲಿಕ್ಕೆ ಆಗೋದಿಲ್ಲ ಅವೆಲ್ಲ. ನಾನು ಮಾಧ್ಯಮಗಳಲ್ಲಿ ಇದು ಚಾಲೆಂಜಿಂಗ್ ಸ್ಟಾರ್ ಅಂತಲ್ಲ, ಚಾಲೆಂಜಿಂಗ್ ಸ್ಟಾರ್ ಅವ್ರ ಮನೆ ಕಲ್ಲೊಡೆದಂತ ಬಗ್ಗೆ ಹೇಳಿದ್ದಾರಲ್ಲ, ಮಾಧ್ಯಮದಲ್ಲಿ ಬಂದ ಮರುಕ್ಷಣ ನನ್ನ ಸ್ಥಾನದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ರಾಜ್ಯದಲ್ಲಿ 6.5 ಕೋಟಿ ಜನತೆಗೆ ರಕ್ಷಣೆ ಕೊಡಬೇಕಾದಂಥದ್ದು ನನ್ನ ಕರ್ತವ್ಯ ಅಂತಕ್ಕಂಥದ್ದು ಗೊತ್ತಿದೆ ನನಗೆ. ಮರುಕ್ಷಣ ಆ ಭಾಗದ ACPಗೆ ಫೋನ್ ಮಾಡಿ ಆ ಒಂದು ಮನೆಗೆ ಗ್ಲಾಸ್ಗೆ ಕಲ್ಲೊಡೆದಿರ್ತಕ್ಕಂಥ ಘಟನೆಯನ್ನು ತೋರಿಸ್ತಾ ಇದ್ದಾರೆ ಟಿವಿಗಳಲ್ಲಿ. ತಕ್ಷಣ ಖುದ್ದು ಭೇಟಿ ಕೊಟ್ಟು ಅವರ ಒಂದು ಮನೆಯಲ್ಲಿರ್ತಕ್ಕಂಥ ಇಲ್ಲ ರಸ್ತೆಯಲ್ಲಿರ್ತಕ್ಕಂಥ CCTV ಕ್ಯಾಮ್ರಾದ ಫುಟೇಜ್ಗಳನ್ನ ಸೀಲ್ ಮಾಡಿ ಅಂತ ಹೇಳಿದ್ರು. ಅಲ್ಲಿ ಅಧಿಕಾರಿಗಳು ಹೋದ್ರೆ CCTV off ಮಾಡ್ಕೊಂಡಿದ್ದಾರೆ. ಯಾರು ಆಫ್ ಮಾಡ್ಕೊಳ್ಳಿಕ್ಕೆ ಕಾರಣ ಇದ್ದಾರೆ? ಇದೆಲ್ಲ ಈ ರೀತಿ ರಾಜಕಾರಣದಿಂದ ಏನೋ ಜನರನ್ನ ಬದಲಾವಣೆ ಮಾಡ್ತೀವಿ ಅಂತ ತಿಳ್ಕೊಂಡಿದ್ದಾರೆ. ಆಮೇಲೆ ನಿಖಿಲ್ ಅವರಿಗೆ ಎಲ್ಲೋ ಹಲ್ಲೆ ಆಗೋಯ್ತಂತೆ, ಯಾರೋ ಪ್ರತಿಭಟನೆ ಮಾಡಿದ್ರಂತೆ. ಇದೆಲ್ಲ ಸರ್ವೇ ಸಾಮಾನ್ಯ. ಚುನಾವಣೆಯಲ್ಲಿ ನಾವು ಮತ ಕೇಳಲಿಕ್ಕೆ ಹೋದಾಗ ಯಾರೋ ಮೂರು ಜನ ಚರ್ಚೆ ಮಾಡ್ತಾರೆ. ಅದೆಲ್ಲೋ ನಿಮ್ಮ ಬಸರಾಳ ಹತ್ರ ಚಂದ್ಗಾಲು ಅಲ್ಲಿ ಯಾವುದೋ ಒಂದು ವಿಲೇಜ್ ನಲ್ಲಿ ಏನೋ ನಿಖಿಲ್ ಕುಮಾರಸ್ವಾಮಿ ಮಾತಾಡಕ್ಕೆ ಬಿಡ್ಲಿಲ್ಲ ಅಂದ್ರಂತ ಅಂತ ಹೊಡಿತಾ ಇದ್ರು. ನಾನು ಮಿನಿಟ್ ಟು ಮಿನಿಟ್ ಪ್ರತಿಯೊಂದು ವಿಷಯಗಳನ್ನ ಕ್ರೋಢೀಕರಿಸ್ಕೊಳ್ತಕ್ಕಂಥವನು. ಯಾರು ಅಲ್ಲಿ ಪ್ರಶ್ನೆ ಮಾಡಿದವರು? ಅವ್ರೇನ್ ನಮ್ಮ ಪಕ್ಷಕ್ಕೆ ಏನ್ ಮತ ಕೊಟ್ಟಂತಾರ? ಅವ್ರ ಪ್ರಶ್ನೆ ಏನ್ ಮಾಡಿದ್ದಾರೆ? ಸಾಲ ಮನ್ನಾ, ಶುಗರ್ ಫ್ಯಾಕ್ಟರಿ ದುಡ್ಡು ಕೊಟ್ಟಿಲ್ಲ ಕಬ್ಬು ಬೆಳೆಗಾರರಿಗೆ, ಅವ್ರಿಗೆ ವಿಷಯ ಗೊತ್ತಿದಿರ್ತಾನೆ. ನಾನು ಅದೇ ಊರಿಗೆ ಹೋಗ್ಲಿಕ್ಕೆ ತಯಾರಾಗಿದ್ದೇನೆ. ನಾಳೆ ಚುನಾವಣೆ ಪ್ರಾರಂಭ ಆದ್ಮೇಲೆ ಬರ್ಲಿ, ಯಾರು ಚರ್ಚೆ ಮಾಡ್ತಾರೆ? ನನಗಿಂತ ಯಾವನು ರೈತರ ಪರವಾಗಿ ಇವತ್ತು ಆ ರೈತನ ಉಳಿಸ್ಲಿಕ್ಕೆ ಹೋರಾಟ ಮಾಡಿದವನು ಈ ರಾಜ್ಯದಲ್ಲಿ ಯಾರಿದ್ದಾರೆ? ಸವಾಲಾಗ್ತೀನಿ ನಾನು. ರೈತರನ್ನ ಯಾವ ರೀತಿ ಉಳಿಸ್ಬೇಕು ಅಂತಕ್ಕಂಥದ್ದು ದಿನಕ್ಕೆ 20 ಗಂಟೆ ಯೋಚನೆ ಮಾಡೋವನು ನಾನು. ಇಲ್ಲ ಯಾವುದೋ ಅಧಿಕಾರದ ಮದದಲ್ಲಿ ಎಲ್ಲ ಒಂದ್ ಕಡೆ ಕೂತಿಲ್ಲ ನಾನು. ಅಂತ ತಿಳಿಗೇಡುಗಳಿಂದ ಏನೋ ಚುನಾವಣೆ ಬದಲಾವಣೆ ಆಗುತ್ತೆ ಅಂತ ಹೇಳಿ ನಿಖಿಲ್ ಅವರಿಗೆ ಪ್ರತಿಭಟನೆ ಅಂತ ತೋರಿಸ್ಕೊಳ್ಳೋದ್ರಿಂದ ಅದಕ್ಕಿಂತ ಅದು ತಾತ್ಕಾಲಿಕ ಒಂದ್ 2 ಗಂಟೆ ತೋರಿಸ್ಕೋಬಹುದು. ಓಟ್ ಹಾಕ ಮತದಾರ, ಈ ಪಕ್ಷ ಬೆಳೆಸಿರ್ತಕ್ಕಂಥ ಮತದಾರ ಅಲ್ಲೆಲ್ಲ ಕೂತಿದ್ದಾನೆ ಹಳ್ಳಿಯೊಳಗೆ, ಈಗಾಗಲೇ ತೀರ್ಮಾನ ಮಾಡಿ. ಅದರಿಂದ ಈ ರೀತಿಯ ಅಪಪ್ರಚಾರಗಳಿಂದ ಅವ್ರೇನಾದ್ರು ಚುನಾವಣೆ ಗೆಲ್ತೀವಿ ಅಂತ ತಿಳ್ಕೊಂಡಿದ್ರೆ ಅದು ಸಾಧ್ಯ ಇಲ್ಲ. ಇದನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಬಹಳ ಸ್ಪಷ್ಟವಾದಂತಹ ಬಹುಮತವನ್ನ ಈ ಒಂದು ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಈ ಮಂಡ್ಯ ಕ್ಷೇತ್ರದ ಜನತೆ ಕೊಡ್ತಾರೆ ಅಂತಕ್ಕಂಥ.
ಒಳೇಟ್ ಕೊಡ್ತಕ್ಕಂಥದ್ದು, ಹೊರೇಟ್ ಕೊಡ್ತಕ್ಕಂಥದ್ದು, ಹಣ ಖರ್ಚು ಮಾಡಿ ಕೊಂಡ್ಕೊಳ್ತಕ್ಕಂಥದ್ದು, ಅದು ಎಲ್ಲಿಂದ ದುಡ್ಡು ಬರ್ತಿದೆಯೋ ಗೊತ್ತಿಲ್ಲ ನನಗೆ. ನೋಡ್ತಾ ಇದ್ದೇನೆ. ಯಾವ ಇವತ್ತು ಕ್ಯಾಸೆಟ್ ಬೇರೆ ನೋಡಿದೆ, ಏನು ರಾಕ್ ಲೈನ್ ವೆಂಕಟೇಶ್ ಅದು KR ಪೇಟೆ 1 ಕೋಟಿ ಆಗಲೇ ಕೊಟ್ಟಾಯ್ತು, ನಿಮಗೆ ಎಷ್ಟು ಕೋಟಿ ಬೇಕು? ಏನ್ ಬಡ್ಡಿ ವ್ಯವಹಾರ ದುಡ್ಡ? ಗೊತ್ತಿದೆ ನನಗೆ ಇವರ ವ್ಯವಹಾರಗಳು. ನಾನು ಯಾರ ಮೇಲೂ ದ್ವೇಷದ ರಾಜಕಾರಣಕ್ಕೆ ಈ ಕ್ಷಣದವರೆಗೂ ಹೋಗಿಲ್ಲ, ಹೋಗೋದೂ ಇಲ್ಲ ನನ್ನ ಜೀವನದಲ್ಲಿ. ಈ ಪಾಪದ ಹಣದಿಂದ ಬಂದು ಚುನಾವಣೆ ನಡೆಸ್ತೀವಿ ಅಂತ ಏನು ಮಂಡ್ಯದಲ್ಲಿ ಹೊರಟಿದ್ದಾರೆ. ಮಂಡ್ಯ ಜಿಲ್ಲೆ ಜನತೆ ಪಾಪದ ಹಣಕ್ಕೆ ಮರಳಾದವರು ಅಲ್ಲ, ಗೊತ್ತಿದೆ ನನಗೆ. ನನಗೆ ರಾಜಕೀಯದ ತಿಳುವಳಿಕೆ ಬಂದ ದಿನದಿಂದ ಈ ಜಿಲ್ಲೆಯ ಜನತೆಯ ಮುಗ್ಧತೆ, ಪಾಪ ಪ್ರಾಮಾಣಿಕತೆ ಬಗ್ಗೆ ಒಬ್ರು ಭಾಷಣ ಮಾಡವ್ರೆ. ಅವಾ ಅಬಾ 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 ಪ್ರಾಮಾಣಿಕತೆ ಬಗ್ಗೆ ನಾನ್ ಕಾಣಿದಿರ ಪ್ರಾಮಾಣಿಕತೆನ, ಇವ್ರ ಪ್ರಾಮಾಣಿಕತೆನ ಯಾವ್ಯಾವ ಟೈಮ್ನಲ್ಲಿ ಏನೇನ್ ಮಾತುಗಳು ಹೇಳ್ಕೊಂಡು ಏನೇನ್ ಹೊರಟಿದ್ದಾರೆ, ಇದಕ್ಕೆ ಮಂಡ್ಯ ಜಿಲ್ಲೆ ಜನ ಮರಳಾಗ್ತಾರೆ ಅಂತ ತಿಳ್ಕೊಂಡಿರ್ಬೋದು. ಈ ದೇವೇಗೌಡರ ಕುಟುಂಬಕ್ಕೂ ಮಂಡ್ಯ ಜಿಲ್ಲೆಯ ಜನತೆಯ ಬಾಂಧವ್ಯಕ್ಕೂ ಯಾರೂ ಧಕ್ಕೆ ತರ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು 8 ವಿಧಾನಸಭಾ ಕ್ಷೇತ್ರದ ಶಾಸಕರುಗಳು, ವಿಧಾನ ಪರಿಷತ್ತಿನ ಸದಸ್ಯರು, ಪಾಪ ಯಾರೋ ಹೇಳಿದ್ದಾರಲ್ಲ, 8 ವಿಧಾನಸಭಾ ಸದಸ್ಯರಿದ್ದು 2-3 ಜನ ವಿಧಾನ ಪರಿಷತ್ತಿನ ಸದಸ್ಯರಿದ್ದು ನನ್ನ ಬಗ್ಗೆ ಯಾಕಪ್ಪ ಅಂತ ಯಾರು ಆತಂಕ ವ್ಯಕ್ತಪಡಿಸಿದ್ದಾರೆ? ಎಲ್ಲ ಇವರೇ ಬಿಟ್ಕೊಳ್ಳೋದು. ಏನ್ ಯಾರಾದ್ರೂ ನಮ್ಮ MLA ನಾವು ಬಹಳ ಆತಂಕಕ್ಕೊಳಗಾಗಿದ್ದೀವಿ ಅಂತ ಹೇಳಿದ್ರ? ಎಲ್ಲ ಸೂಕ್ಷ್ಮ ಗಮನಿಸ್ತಾ ಇದ್ದೇನೆ. ಏನೋ ಇವರೊಬ್ಬರೇ ಬುದ್ಧಿವಂತರು, ನಾವೆಲ್ಲ ಪಾಪ ಹಳ್ಳಿ ಮಕ್ಕಳು, ನಾವೆಲ್ಲ ದೊಡ್ಡರ ಪಾಪ, ನಮಗೆ ಮಾತಾಡಕ್ ಬರೋದಿಲ್ಲ. ಇವ್ರ ಕಲ್ತ್ಕೋಬೇಕಾಗಿದೆ ಪ್ರಾಮಾಣಿಕತೆ ಬಗ್ಗೆ, ಮುಗ್ಧತೆ ಬಗ್ಗೆ, ಪ್ರಾಮಾಣಿಕತೆ ಬಗ್ಗೆ ಇವ್ರ ಕಲಿಬೇಕೀಗ ನಾವು ಪಾಠ. ಮಂಡ್ಯ ಜಿಲ್ಲೆ ಜನತೆನೂ ಇವ್ರ ಪ್ರಾಮಾಣಿಕತೆ ನೋಡಿದ್ದಾರೆ. ಅದರಿಂದ ಇವತ್ತು ಈ ಒಂದು ಚುನಾವಣೆ ಏನಿದೆ ಕೇವಲ ಮಂಡ್ಯ ಅಷ್ಟೇ ಅಲ್ಲ, ನನಗೆ ಈ ರಾಜ್ಯದ ಅಭಿವೃದ್ಧಿಯ ದೃಷ್ಟಿಯಿಂದ ಈ ಚುನಾವಣೆ 28 ಲೋಕಸಭಾ ಕ್ಷೇತ್ರಗಳೇನಿದ್ದಾವೆ, ಕಾಂಗ್ರೆಸ್ ಇರ್ತಕ್ಕಂಥವ್ರು ಕೆಲವರು, ನಾನು ಎಲ್ಲರ ಬಗ್ಗೆನೂ ದೋಷ ಕೊಡೋದೇ ಇಲ್ಲ, ನನ್ನ ಪಕ್ಷದ ಅಭ್ಯರ್ಥಿಗಳಿಗೆ ಸ್ಪೀಡ್ ಬ್ರೇಕ್ ಹಾಕ್ಲಿಕ್ಕೆ ಹೊರಟರು ನನ್ನ ಪಕ್ಷದ ಕಾರ್ಯಕರ್ತರಿಂದ ಆ ಕೆಲಸ ಮಾಡಿಸ್ಲಿಕ್ಕೆ ಹೋಗೋದಿಲ್ಲ. ನಾನು ಬೇರೆ ಕ್ಷೇತ್ರಗಳಲ್ಲಿ. ನನಗೆ ಇವತ್ತು ದೇಶ ಮುಖ್ಯ, ಈ ರಾಜ್ಯದ ಅಭಿವೃದ್ಧಿ ಮುಖ್ಯ ನನಗೆ. ಆ ದೃಷ್ಟಿಯಿಂದ ಯಾರು ಎಷ್ಟೇ ನನ್ನ ಪಕ್ಷದ ಅಭ್ಯರ್ಥಿಗಳಿಗೆ ಇವತ್ತು ಬ್ಯಾಕ್ ಸ್ಟ್ಯಾಬ್ ಮಾಡ್ತಕ್ಕಂಥ ಘಟನೆಗಳು ನಡೆದವು, ನಾನು ಕಾಂಗ್ರೆಸ್ನ 20 ಲೋಕಸಭಾ ಕ್ಷೇತ್ರಗಳಲ್ಲಿ ಚುನಾವಣೆ ನಿಂತಿದ್ದಾರೆ, ಅವರ ಗೆಲುವಿಗೆ ನನ್ನ ಪಕ್ಷದ ಕಾರ್ಯಕರ್ತರು ನಾವು ಆ ರೀತಿ ಮಾಡ್ಲಿಕ್ಕೆ ಹೋಗೋದಿಲ್ಲ, ನಮ್ಮನ್ನು ಯಾರು ಡಿಸ್ಟರ್ಬ್ ಮಾಡ್ಲಿಕ್ಕೂ ಆಗೋದಿಲ್ಲ. ಪಾಪ ಯಡಿಯೂರಪ್ಪನವರು ಹೇಳಿಕೆ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಜೆಡಿಎಸ್ನ ಅವರವರ ಭಿನ್ನಾಭಿಪ್ರಾಯದೊಳಗೆ 22 ಸೀಟ್ ಗೆದ್ದು ಬಿಡ್ತೀನಿ ಅಂತ. ಬರೀ ದುಡಿಮೆ ಮೇಲೆ ಗೆಲ್ತೀವಿ ಅಂತ ಹೇಳಲಿಲ್ಲ ಅವರು. ಜೆಡಿಎಸ್ ಕಾಂಗ್ರೆಸ್ನವರೇ ಗೆಲ್ಲಿಸ್ಕೊಡ್ತಾರೆ 22 ಸೀಟು ಅಂತ ಏನು ಕನಸು ಕಾಣ್ತಾ ಇದ್ದಾರೆ. ಅಂತ ಒಂದು ವಾತಾವರಣಕ್ಕೆ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಇವತ್ತು ಪ್ರೋತ್ಸಾಹ ಕೊಡೋದಿಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಇವತ್ತು ಪಕ್ಷೇತರ ಅಭ್ಯರ್ಥಿಗೆ ಬಿಜೆಪಿ ಅಧಿಕೃತ ಬೆಂಬಲ ಘೋಷಣೆ ಮಾಡಿದೆ ಸರ್.
ಅದಕ್ಕೆ ಹೇಳಿದ್ದು, ಎಷ್ಟೆಷ್ಟು ಪಕ್ಷಗಳು ನಿಂತಿದ್ದಾವೆ, ಒಬ್ಬ ನಿಖಿಲ್ ಕುಮಾರಸ್ವಾಮಿ ಮುಗಿಸ್ಬೇಕು ಅಂತ ಹೇಳಿ. ಏನ್ ನೋಡ್ದಾಗಲೇ ಜನಕ್ಕೆ ಅರ್ಥ ಆಗಲ್ವಾ? ಇವತ್ತು ಎಲ್ಲಾ ಬಿಜೆಪಿ ಪಕ್ಷವೂ ಬೆಂಬಲ. ಇದೆಲ್ಲ ಯಾರೋ ವಾಟ್ಸಪ್ ಮಾಡಿದ್ ನೋಡಿದೆ, ಜನ ಇವತ್ತು ಯಾರೋ ವಾಟ್ಸಪ್ ಮಾಡಾರಪ್ಪ, ಜನ ನೋಡಿದೆ. ಇದೆಂತದೋ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆಯಿಂದ ದೇಶದಲ್ಲಿ ಕಾಂಗ್ರೆಸ್ ಮುಕ್ತ ಮಾಡ್ತೀವಿ ಅಂತ ಬಿಜೆಪಿಯವರು ಹೋಗಿ ನಿಖಿಲ್ ಕುಮಾರಸ್ವಾಮಿ ಸ್ಪರ್ಧೆ ಒಂದ್ರಿಂದಲೇ ಇವತ್ತು ಮಂಡ್ಯ ಜಿಲ್ಲೆ ಒಳಗೆ ಬಿಜೆಪಿ ಮುಕ್ತ ಆಗೋಯ್ತು ಅಂತ ಯಾರೋ ವಾಟ್ಸಪ್ ಮಾಡ್ಕೊಂಡ್ರು, ನನಗ್ ಗೊತ್ತಿಲ್ಲ, ನೀವೇ ತೋರಿಸಿದ್ದಲ್ವಾ?
ಇಲ್ಲಿ ಬಿಜೆಪಿ ಮುಕ್ತ ಮಾಡಿ. ಹೌದು, ನಾ ಬರೋ ತೋರಿಸಿದ್ರು.
ಮಂಡ್ಯದಲ್ಲಿ ಬಿಜೆಪಿ ಮುಕ್ತ.
ಪಾಪ ಇವರೆಲ್ಲಾ ಸೇರಿ ಏನ್ ಚಿತಾವಣೆ ಮಾಡ್ಲಿ? ಅದೆಂತೂ ಕ್ಯಾಸೆಟ್ ಬೇರೆ ಹಾಕೊಂಡಿದ್ದೀರಿ, ಅದ್ಯಾವ್ದು ಆಡಿಯೋ ಬೇರೆ ರಿಲೀಸ್ ಮಾಡ್ಕೊಂಡಿದ್ದೀರಿ.
ನಂದು
ಇವೆಲ್ಲಾ ಚಿತಾವಣೆಗಳು ನಡೆಸಿದ್ರು ಈ ಜಿಲ್ಲೆಯ ಜನತೆ ಈಗಾಗಲೇ ನಿಖಿಲ್ ಕುಮಾರಸ್ವಾಮಿಯನ್ನ ಅವರ ಕುಟುಂಬದ ಒಬ್ಬ ಮಗನೋ ಅಣ್ಣನೋ ತಮ್ಮನೋ ಆಗಿ ಈ ಒಂದು ಜಿಲ್ಲೆಯ ಮತದಾರರು ಈಗಾಗಲೇ ಅವರ ಹೃದಯದಲ್ಲಿ ಸ್ವೀಕಾರ ಏನ್ ಮಾಡಿದ್ದಾರೆ.
ಬಿಜೆಪಿ.
ಇದು ಯಾವುದೇ ಶಕ್ತಿಗಳು ಯಾವುದೇ ಕುತಂತ್ರದ ರಾಜಕಾರಣದಿಂದ ಈ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದ ಅಭ್ಯರ್ಥಿಯನ್ನು ಸೋಲಿಸ್ತೀವಿ ಅಂತ ಹೇಳಿ ಅವರು ಬಹಳ ದೊಡ್ಡ ಮಟ್ಟದ ರಣತಂತ್ರಗಳನ್ನ ರೂಪಿಸಿದರು. ಅದು ಯಶಸ್ಸಾಗೋದಿಲ್ಲ ಅಂತಕ್ಕಂಥದ್ದು ನನಗೆ ಆತ್ಮವಿಶ್ವಾಸ ಇದೆ.
ಸರ್, ಈಗ ಮೈತ್ರಿ ಪಕ್ಷದ ಮಾಜಿ ಸಚಿವರೊಬ್ಬರು ಚಲುವರಾಯಸ್ವಾಮಿ ಅವರು ನೇರವಾಗಿ ಮಾತನಾಡಿದ್ದಾರೆ.
ನಾನು ಯಾರು ಎಲ್ಲರೂ ಮುಕ್ತರಿದ್ದಾರೆ. ನಾನು ಬೇರೆ ಪಕ್ಷಗಳ ಅಥವಾ ನಾಯಕರುಗಳು ಬೇರೆಯವರು ಮತ್ತೊಂದು ಅಭ್ಯರ್ಥಿಗೆ ಬೆಂಬಲ ಕೊಡೋದ್ರ ಬಗ್ಗೆ ಟೀಕೆ ಮಾಡಿದ್ರೆ ಅದು ಅವರವರ ಇಚ್ಛೆ, ಅವರವರ ಇಚ್ಛೆ. ನಾನು ಯಾತಕ್ಕೆ ಅದ್ರ ಬಗ್ಗೆ ಚರ್ಚೆ ಮಾಡ್ಲಿ, ತಲೆನೋವು ಮಾಡ್ಕೋಬೇಕು ನಾನು?
ಮಂಡ್ಯದ ಜೆಡಿಎಸ್ ನವರೇ ಕೊಟ್ಟನಲ್ಲಿ ಮೈತ್ರಿ ಪಕ್ಷದವರೇ ಒಳ್ಳೆ ಕೊಡ್ತಾರೆ.
ಈಗ ನೋಡಿ, ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ 8 ಕ್ಷೇತ್ರದಲ್ಲಿ ಈ ಒಂದು ಜಿಲ್ಲೆಯ ಜನತೆ ಕುಮಾರಣ್ಣ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಪ್ರೀತಿಯಿಂದ ಮತ ಕೊಟ್ಟರು. ಇವತ್ತು ಕುಮಾರಣ್ಣನ ಅಭ್ಯರ್ಥಿಗಳಿಗೆ ಈ ಜಿಲ್ಲೆಯ ಜನತೆ ಮತ ಕೊಟ್ಟಾಗ, ಅಂತ ಒಂದು ಔದಾರ್ಯವನ್ನ ಈ ಜಿಲ್ಲೆಯ ಜನ ತೋರಿಸಿದಾಗ, ಯಾವ ಕುಮಾರಣ್ಣನ ಅವ್ರ ಕುಟುಂಬದ ಕುಡಿ ಅಂತ ತಿಳ್ಕೊಂಡಿದ್ದಾರೆ ಮಂಡ್ಯ ಜಿಲ್ಲೆಯ ಜನತೆ, ಆ ಕುಡಿಯ ಕೊಂಡಿಯನ್ನ ಇವತ್ತೇನು ಚುನಾವಣೆ ನಿಲ್ಲಿಸಿದ್ದೀನಿ, ಈ ಜಿಲ್ಲೆಯ ಜನತೆ ಕೈ ಬಿಡ್ತಾರಾ? ಇವ್ರ್ಯಾರು ಹೇಳಿದ್ರು ಅಂತ? 8 ವಿಧಾನಸಭಾ ಸದಸ್ಯರನ್ನು ಗೆಲ್ಲಿಸ್ಕೊಟ್ಟಂತ ಪುಣ್ಯಾತ್ಮರು ಈ ಜಿಲ್ಲೆಯ ಜನತೆ. ದೇವೇಗೌಡರ ಹೆಸರಿನಲ್ಲೋ ಇಲ್ಲ ಪಕ್ಷದ ಕಾರ್ಯಕರ್ತರ ದುಡಿಮೆ ಫಲನೋ ಗೆದ್ದಿದ್ದೇವೆ. ಅದಕ್ಕೆ ಹೇಳಿದ್ದು ಮೊನ್ನೆನು, ಇಲ್ಲಿಯ ಜನತೆ ಮತ್ತು ಇಲ್ಲಿಯ ಕಾರ್ಯಕರ್ತರಿಂದ ಯಾವುದೇ ರೀತಿಯ ಬೆನ್ನಿಗೆ ಚೂರಿ ಹಾಕೋರಿಂದ ತೊಂದರೆ ಆಗೋದಿಲ್ಲ ನನಗೆ ಅಂತಕ್ಕಂಥದ್ದನ್ನು ಹೇಳಿದ್ದೇನೆ. ಆ ನಂಬಿಕೆ ನನಗಿದೆ ಈ ಜಿಲ್ಲೆಯ ಜನತೆ ಬಗ್ಗೆ.
ಅನಿತಾ ಮೇಡಮ್ ಅವ್ರ ಜೊತೆ ಸಿದ್ದರಾಮಯ್ಯ ಭೇಟಿ ಮಾಡಿ ನಾಮಿನೇಷನ್
ಅದು ಕರ್ಟಸಿ ಕಾಲ್ ಹೋಗಿದ್ದಾರೆ, ಕರ್ಟಸಿ ಕಾಲ್ ಹೋಗಿ ಬೆಂಬಲ ಕೊಡಿ ಅಂತ ಕೇಳಿದ್ದಾರೆ, ತಪ್ಪೇನಿದೆ?
ಅದೇ ಕಾರ್ಯಕ್ರಮ ಅಲ್ಲ, ನಾಮಿನೇಷನ್ ಕರೆದಿರಲ್ಲ ಸರ್, ಬನ್ನಿ ಭಾಗವಹಿಸಿ.
ಮೊನ್ನೆ ನಾನು ಕರೆದಿದ್ದೇನೆ. ನಾನು ಸಿದ್ದರಾಮಯ್ಯನವರಿಗೆ ದೂರವಾಣಿ ಕರೆ ಮುಖಾಂತರವೇ ಮಂಡ್ಯಗೆ ನಾಮಪತ್ರ ಸಲ್ಲಿಸಲಿಕ್ಕೆ ದಯವಿಟ್ಟು ಬನ್ನಿ ಅಂತ ಕರೆದಿದ್ದೇನೆ. ಅವರು ಚಿತ್ರದುರ್ಗದ ಅಭ್ಯರ್ಥಿ ನಾಮಿನೇಷನ್ ಆಗ್ತಕ್ಕಂಥದ್ದಕ್ಕೆ ಈಗಾಗಲೇ ಅವರು ಒತ್ತಾಯ ಹಾಕಿ ಅವ್ರಿಗೇನು ಸಮಯ ನಿಗದಿ ಮಾಡ್ಕೊಂಡಿದ್ದಾರೆ. ಒಂದ್ ದಿನ ಒಂದು ಸಾರ್ವಜನಿಕ ಸಭೆಗೆ ಬರ್ತೀನಿ ಅಂತ ಹೇಳಿ ಸಿದ್ದರಾಮಯ್ಯನವರು ಹೇಳಿದ್ದಾರೆ.
ಸರ್, ಈಗ ಮಂಡ್ಯ ಮತ್ತು ತುಮಕೂರಲ್ಲಿ ಕಾಂಗ್ರೆಸ್ನವರೇ ಒಳ್ಳೆ ಬಗ್ಗೆ ತಂತ್ರ ರೂಪಿಸ್ತಾ ಇದ್ದಾರೆ ಅಂತ.
ನಾನು ಮೊದಲೇ ಅದಕ್ಕೋಸ್ಕರ ಹೇಳಿದೆ ನಿಮಗೆ, ಈ ಒಳೆಯಿಟ್ಟು ಅದು ಹೇಳದ್ನಲ್ಲ, ಇಂಟರ್ನಲ್ಲಿ ಎಕ್ಸ್ಟರ್ನಲ್ಲಿ ಅಂತ ಹೇಳದ್ನಲ್ಲ, ಹೊರೆಯೇಟು ಒಳನೋಟು ಒಳೆಯೇಟು ಎಲ್ಲದಕ್ಕೂ ಸಿದ್ಧವಾಗಿದ್ದೇವೆ. ಅದೆಲ್ಲ ಮೆಟ್ಟಿ ನಿಂತು ಜನತೆಯ ಆಶೀರ್ವಾದದೊಂದಿಗೆ 8 ಲೋಕಸಭಾ ಕ್ಷೇತ್ರಗಳು ನಮ್ಮ ಅಭ್ಯರ್ಥಿಗಳಿದ್ದಾರೆ, ಅದರ ಜೊತೆಗೆ 20 ಕಾಂಗ್ರೆಸ್ನ ಅಭ್ಯರ್ಥಿಯನ್ನಿದ್ದಾರೆ. ಎಲ್ಲರ ಗೆಲುವಿಗೆ ನನ್ನ ಕಾರ್ಯಕರ್ತರಿಗೆ ನಾನು ಕರೆ ಕೊಡ್ತಾ ಇದ್ದೇನೆ. ನಮಗೆ ತೊಂದರೆ ಕೊಡ್ತಾರೆ ಅಂತೇಳಿ ನೀವು ಯಾವುದೇ ಕಾರಣಕ್ಕೂ ಚುನಾವಣೆಯ ಪ್ರಕ್ರಿಯೆಯೊಳಗೆ ಬೇರೆ ರೀತಿಯಲ್ಲಿ ತೀರ್ಮಾನಗಳನ್ನು ಮಾಡಬಾರದು. ನನ್ನ ಪ್ರಶ್ನೆ ಇವತ್ತು 28 ಕ್ಷೇತ್ರದಲ್ಲಿ ಈ ಮೈತ್ರಿಯ ಪಕ್ಷದ ಅಭ್ಯರ್ಥಿಗಳು ಗೆಲ್ಲಬೇಕು ಅನ್ನೋದು. ಆ ನಿಟ್ಟಿನಲ್ಲಿ ನನ್ನ ಕಾರ್ಯಕರ್ತರಿಗೂ ನಾನು ಕರೆ ಕೊಡ್ತೇನೆ.
ನಾಳೆ ಕಾರ್ಯಕ್ರಮ ಯಾವ ಥರ ಇದೆ?
ನಾಳೆ ಬಹುಶಃ ನೀವೇ ನೋಡ್ತೀರಿ.
ಅಲ್ಲ, ಎಷ್ಟು ಗಂಟೆಗೆ ಶುರು ಆಗುತ್ತೆ?
ಕೇಂದ್ರ ಪಾಪ ಏನೋ ಜನಸಾಗರವೇ ಹರಿದು ಬಂದ್ಬಿಡ್ತಂತಲ್ಲ ಮೊನ್ನೆ. ಆ ಜನಸಾಗರ ಹರಿದು ಬಂದಿದ್ ನೋಡಿ ಅದೊಂದು ಕೇಬಲ್ ಬೇರೆ ಕಟ್ ಮಾಡ್ಬಿಟ್ರಂತೆ.
ನೋಡಿದೆ ನಾನು, ಅದ್ ನೋಡ್ಬಿಟ್ಟು ಭಯಭೀತರ ಕೇಬಲ್ ಕಟ್ ಮಾಡ್ಬಿಟ್ರಂತ. ಅಲ್ರಿ, ಯಾವ್ದೋ ಟ್ರಾನ್ಸ್ಫಾರ್ಮರ್ ಸುಟ್ಟೋಗಿ ಒಂದು ಗಂಟೆಲಿ ಇನ್ನೊಂದು ಟ್ರಾನ್ಸ್ಫಾರ್ಮರ್ ಹಾಕಿ ಕರೆಂಟ್ ಕನೆಕ್ಷನ್ ಕೊಟ್ಟವ್ರೆ. ಮಂಡ್ಯದಲ್ಲಿ ಇವ್ರು ಯಾರೋ ರ್ಯಾಲಿ ಮಾಡ್ತಾರೆ ಅಂತ ನೋಡಿ ಯಾರೋ ಸಿನಿಮಾ ನಟರು ಬಂದು ಇದಕ್ಕೆ ಎದುರ್ಕತ್ತೀವ ನಾವು? ಇದಕ್ಕೆ ನಾವು ಎದುರ್ಕೊಂಡು ಎಷ್ಟೇ ಸಭೆ ಮಾಡಿಲ್ಲ ಮಂಡ್ಯದಲ್ಲಿ. ಅದರಿಂದ ಕೇಬಲ್ ಕಟ್ ಮಾಡೋದು.